ಜಯಮ್ಮ.
ಜಯಮ್ಮನ? ಹಾಂ, ಯಾವೂರವ ಜಯಮ್ಮ?
ಹೇಳವ.
ಯಾವೂರು ಹೇಳು, ಯಾವೂರವ ನೀನು?
ಹೇಳು ಹೇಳು, ಏನಕ್ಕೆ ಯಾತಕ್ಕೆ ಹಿಂಗಾಗ ಏನು ಎಂತು?
ಹೇಳು ಜಯಮ್ಮ.
ಹೇಳು ಜಯಮ್ಮ, ನೀನೇನು ಮಾಡಿಕ್ಕಿಲ್ಲ ಹೇಳ್ಕಂದ.
ಯಾರಿಲ್ಲ, ಒಳ್ಳೇದಾಯ್ತದ ಹೇಳು.
ಏನಾಗಬೇಕು ಹೇಳು ನಿಂಗೆ? ಹಾಂ,
ಅಯ್ಯ ಹೇಳು.
ಸೊಸೆನಾ? ಸೊಸೆ ಆಗ್ಬೇಕಾ? ಹಾಂ, ಎಷ್ಟು ದಿನ ಆಯ್ತು ಬಂದು ನೀನು?
ನಾನು ಹೇಳಿ, ನಾನು ನಿಮಗೆ
ಎಷ್ಟು ದಿನ ಆಯ್ತು?
ಹೇಳಕ್ ಪಟ ಪಟ್ನೆ.
ಎಷ್ಟು ದಿನದ ಇದೆಯವಾ?
ವರ್ಷ ಆಯಿತು.
ವರ್ಷ ಆಯ್ತಾ? ವರ್ಷದಿಂದ ಹಿಂಗೆ ತೊಂದರೆ ಕೊಟ್ಟಿದೆಯಲ್ಲವ ನೀನೇನಾ ಅವಳು ತಲೆನೋವು ಕೊಡ್ತಾ ಇರೋವಳು?
ಯಾ.
ಹಾಂ, ನೀನೇನಾ ಹಿಂಗೆಲ್ಲ ಮಾಡ್ದಾರವ? ಹಾಂ, ಅಲ್ಲ, ನಿನ್ನ ಮನೆ ಸೊಸೆ ಬೇರೆ, ಅವಳು ಬೇರೆನಾ ನಿನಗೆ? ಹಾಂ ಹಾಂ,
ಅಯ್ಯ ಹೇಳುವ ತಾಯಿ, ಒಳ್ಳೆ ಒಳ್ಳೆ ತಾಯಿ ನೀನು, ಕೈ
ಅಳಬೇಡ ಮಾತಾಡು.
ಹಾಂ ಹಾಂ,
ಮುಗಿಬೇಕು ನಿನ್ಗೆ ನಾವು.
ಅಳಬೇಡ ಮಾತಾಡು.
ಆಯ್ತು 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 ಆಯ್ತು, ಅಷ್ಟು ಪ್ರಯೋಜನ ಇಲ್ಲ ಹೇಳು.
ಏನು ಮಾಡಿದಳು ಹೇಳಿ,
ಹಾಂ,
ನನ್ನ ಸೊಸೆ ಏನು ಮಾಡಿದಳು ಕೇಳಿ.
ಅಳಬೇಡ ಮಾತಾಡವ. ಎಲ್ಲಿ ಸಿಕ್ಕಿದ್ಲು ಇವಳು? ಎಲ್ಲಿ ಸಿಕ್ಕಿದ್ಲು? ಮಾತಾಡು.
ಏ ಹೇಳಬೇಡ ಹೇಳು, ಹೊಡ್ದಾಕ್ಬಿಡ್ತಾರೆ.
ಹೇಳು, ಎಲ್ಲಿ ಸಿಕ್ಕಿದ್ಲು ಇವಳು? ಹಾ, ಎಲ್ಲಿ ಸಿಕ್ಕಿದ್ಲು?
ಹೇಳು, ಎಲ್ಲಿ ಏನು ಹಿಂಗಾಯ್ತು
ನೀ ಎಲ್ಲಿದ್ದೆ? ಮಾತಾಡು,
ಹಿಂಗಾಯ್ತು, ಈ ಥರ ಆಯ್ತು ಅಂತ ಹೇಳ್ಬೇಕು.
ಹೇಳವ. ಎಲ್ಲಿ ಸಿಕ್ಕಿದ್ಲು ಇವಳು?
ಹೆಸರು ಹೇಳ್ಬೇಕಾಯ್ತಾ?
ಮಾತಾಡು. ಎಲ್ಲಿ ಸಿಕ್ಕಿದ್ಲವ ಇವಳು?
ಹಾ,
ಎಲ್ಲಿದ್ಲು?
ಅಯ್ಯ ನೀನು ಯಾಕತ್ತೀಯ ಸುಮ್ಮನೆ ಹೇಳು
ಇಷ್ಟ ಆಯ್ತಲ್ಲ
ಅಳಬೇಡ ಮಾತಾಡು.
ಅಂತ ಹೇಳ್ತಾವಳೆ.
ಅಳೋದು ಯಾಕ? ಮಾತಾಡವ.
ಬರೋದು ಬಂದಿದ್ದಿ ಧೈರ್ಯವಾಗಿ ಎರಡು ಮಾತು ಹೇಳು.
ಹಾಂ,
ನನ್ನ ಸೊಸೆ ಏನು ಮಾಡಿದ್ಲು ನಿನಗೆ ತಪ್ಪು ಹದಿನಾರು ಹೇಳು.
ಇರ್ತೀಯ ಒಯ್ತೀಯ?
ಇಲ್ಲ, ನಿನ್ನ ಕಂಡೀಷನ್ ಕೇಳಿ ಅವಳು
ಇರ್ತೀಯ ಒಯ್ತೀಯವ? ಹಾ, ಜೊತೆಲೇ ಇರ್ತೀಯ ಒಯ್ತೀಯ? ಒಯ್ತೀಯಾ? ಏನು ಬೇಕು ನಿಂಗೆ? ಏನು ಬೇಕು ಕೇಳ್ಕೊ, ತಿನ್ಕೊ ಉಣ್ಕೊ ಹೋಗವ ಹಂಗಾರ. ಇನ್ನು ಯಾವತ್ತು ಬರೋ ತೊಂದರೆ ಆಗಬಾರ್ದು ಅವಳಿಗೆ. ಇವತ್ತು ತಲೆ ಮುಗ್ದೋಗ್ಬಿಡ್ಬೇಕು ಅವಳಿಗೆ. ಹಾಂ, ಏನು ಬೇಕು ನಿನಗೆ?
ಏನು ಬೇಡ.
ಏನು ಬೇಡ ಅಂದ್ರೆ ಸುಮ್ಮನೆ ಒಯ್ತೀಯಾ?
ಸುಮ್ಮನೆ ಹೊಂಟಾಯ್ತಾಳೆ.
ಏನು ಬೇಕು ಕೇಳ್ಕೊ, ತಿನ್ಕೊ ಉಣ್ಕೊಂಡು ಹೋಗು. ನನ್ನ ಮಟ್ಟ ಸುಮ್ಮನೆ ಕಳ್ಸಲ್ಲ ನಾನು, ತಿನ್ನಿಸಿ ಉಣ್ಸಿನೇ ಕಳ್ಸೋದು. ನಿನಗೇನು ಬೇಕು ಕೇಳು, ಮಾಡ್ಕೊಬಂದು ಕೊಡ್ತಾರೆ. ಅದಕ್ಕೆ ನಿನಗೊಂದು ತುತ್ತು ಅನ್ನ ಹಾಕೋಷ್ಟು ಯೋಗ್ತಿ ಇಲ್ವಾ ಅವ್ರಿಗೆ?
ನಮ್ಮ ಮನೆ ಹಾಳು ಮಾಡ್ತಾಯಿದ್ದಾಳೆ.
ನಿನ್ಗೇನು ಒಳ್ಳೇದ ಮಾಡ್ತಿಲ್ಲ ಅವ್ರ ಮನೆ?
ಹಾಂ, ನಿನಗೆ ಏನು ಬೇಕು ಕೇಳು ಕೇಳು.
ನೀನೇ ಕೇಳು.
ನಿನ್ಗೇನು ಒಂಚೂರು ಒಳ್ಳೇದ ಮಾಡ್ತಿಲ್ಲ ಕಣ್ಣಲ್ಲಿ ನಿನ್ಗೆ ಗೊತ್ತಾಯ್ತು. ಒಬ್ಬರ ಮನೆ, ನಿನ್ನ ಮನೆನೇ ಹಾಳಾಗೋಯ್ತು, ಇನ್ನೊಬ್ಬರ ಮನೆ ಹಾಳು ಮಾಡೋಕೆ ಬಂದಿದ್ಯಾ?
ನನ್ನ ಸೊಸೆ ಮೇಲೆ ಬಂದಿದೆಯಲ್ಲ, ನಿನ್ಗೆ ಹೆಂಗ್ ಮನ್ಸು ಬಂತು ನಿನ್ಗೆ?
ಹಾ, ಅಂಥದ್ದೇನು ಮಾಡಿದ್ರು?
ನಿನ್ನ ಮನೆ ದೀಪ ಹಚ್ತಿದ್ಲಲ್ಲ ನನ್ನ ಸೊಸೆ.
ಹಾ, ಹೋದ್ರೆ ಅನ್ಕಂದೆ ಒಳ್ಳೆಯವ್ರಿಗೆ ಆಗೋದಿಲ್ಲ ನೆನ್ಕೊಂಡು ಇವತ್ತವರೆಗೂ ನೆನ್ಕೊತಾರಲ್ಲ ಅವ್ರ ಮನೆ ಜನ ಎಲ್ಲವ.
ಆ ನನ್ನ ಹೆಸ್ರ ಕಂದದ ಮೇಲೆ ಬಂದಾಗ ಬಂದಿದ್ಯಲ್ಲ, ನಿನ್ಗೆ ಹೆಂಗಾರು ಮನ್ಸು ಬಂತು? ಮಳ್ಳಿ ಹಂಗ ಅಳ್ತಾ ಕೂತಿದ್ಯಲ್ಲ ಭಗವಂತನ ಮುಂದ್ಗಡೆ.
ಸುಮ್ಮನೆ ಬೈಬೇಡ.
ನಿನ್ಗೆ ಹೆಂಗಿದ್ ಬಂತು ಹೇಳು, ನಾನು ಮನೆಯಲ್ಲಿ ಮಾಡ್ತಾ ಇದ್ದೀನಿ ನಾನು.
ಬೈಬಾರ್ದು.
ಸುಮ್ಮನಿರ.
ಸುಮ್ಮನೆ.
ಏ, ಬೈಬಾರ್ದು ನಿನ್ನ
ಮಕ್ಕಳ.
ಹಾಂ, ಹೇಳವ್ವ, ಏನು ಬೇಕು ಹೇಳವ್ವ ನಿಂಗೆ.
ಮನೆ.
ಏನ್ ಬಿಡ.
ಏನು ಬೇಡ ಅನ್ಬೇಡ, ಏನು ಬೇಕು ಕೇಳು, ಮಾಡ್ಕೊಬಂದು ಕೊಡ್ತಾರೆ. ಇಷ್ಟೆಲ್ಲ ಇದಾದ್ಮೇಲೆ ಇನ್ನು ಮಾಡದೇ ಇದ್ದಾರ ನಿನ್ಗೊಂದು ತುತ್ತು ಅನ್ನ ಹಾಕಲ್ವಾ? ಏನು ಬೇಕು ಕೇಳ್ಕೊ,
ಇಲ್ಲ, ನಿನಗೆ ಇವತ್ತು ನನಗೆ ಮಾಡಿ ಅಂತ ಹೇಳು, ಅನ್ನ ಮಾಡ್ತಾರೆ, ಕಷ್ಟ ಸುಖ ಒಳ್ಳೇದು ಮಾಡ್ತಾರೆ.
ಹೇಳು. ಇಲ್ಲ ಯಾರನ್ನಾರು ಕರ್ಸ್ಬೇಕಾ ಹೇಳು, ಕರ್ಸಮ್ಮ. ಏನಾದ್ರು ಮಾತಾಡ್ಬೇಕಾ?
ಹಾಂ.
ಯಾರನ್ನ ಯಾರ ಜೊತೆ ಏನಾದ್ರು ಮಾತಾಡ್ಬೇಕಾ ಹೇಳು, ಬೇಕಾದ್ರೆ ಕರ್ಸಮ್ಮ ಬೇಕಾದ್ರೆ ಹೇಳು. ಏನು ಬೇಕು ನಿನಗೆ ಊಟ? ಏನು ಬೇಡವಾ? ಊಟ ತಿಂಡಿ ಏನು ಬೇಡವಾ ನಿಂಗೆ?
ಕಷ್ಟ ಕೊಟ್ಟೆ ಏನು ಏನು ನಿನ್ಗೇನು ಮಾಡೋರು ಅಂತ ಕಷ್ಟ ಕೊಟ್ಟೆ? ನಿನ್ಗೆಲ್ಲನೂ ಸೌಲಭ್ಯ ಮಾಡಿ ನಿನ್ಗೆ ಏನು ಮಾಡ್ಬೇಕಂತ ಮಾಡಿಲ್ವ ಅವರು?
ಮಾಡ್ದವ್ರಿಗೆ ಯಾಕೋ ಮತ್ತೆ ಈ ಥರ ತೊಂದರೆ ಕೊಡ್ತಾ ಇದೆ?
ನಿನ್ನೆ ಒತ್ಕ ಮೆರಿತಾರಲ್ಲ ಅಂಥವ್ರಿಗೆ ತೊಂದರೆ ಕೊಡದ.
ಹಾಂ, ಹೇಳು. ಇನ್ನು ಬರಲ್ವಾ ಇನ್ನು? ಇವತ್ತು ಹೊಂಟೋಯ್ತೀಯಾ? ಊಟ ತಿಂಡಿ ಏನು ಬೇಡವಾ? ಏನು ಬೇಡವಾ? ಹಂಗೆ ಒಯ್ತೀಯಾ? ಹಾಂ, ಏನು ಬೇಕು ಕೇಳು, ಊಟ ಬೇಕಾದ್ರೆ ತಂದು ಕೊಡ್ತಾರೆ, ಊಟ ಮಾಡ್ಕೊಂಡು ಹೋಗು.
ತಿರ್ಗಾ ಬಂದ ಅಲ್ಲ, ತಿರ್ಗಾ ತೊಂದರೆ ಕೊಟ್ರೆ.
ಸರಿ ಕೇಳ್ರ.
ಹೇಳು, ಊಟ ತಿಂಡಿ ಏನು ಬೇಡವಾ?
ಅದೇ ಅದೇ ಮಾಡ್ತಾರೆ.
ಬೇಕು ಬೇಕಾದ್ರೆ ಕೇಳ್ಕೊ, ಬೇಡ ಅಂದ್ಬಿಟ್ಟು ನೀನು ಪುನಃ ನನಗೇನು ಕೊಟ್ಟಿಲ್ವಲ್ಲ ಅದಕ್ಕೆ ಬಂದಿ ಅಂತಂದ್ರೆ ನೀನು. ಹಾಂ, ಏನಾದ್ರು ಬೇಕಾದರೆ ಕೇಳ್ಕೊ. ಮನೆ ಊಟ ಬೇಕಾ, ಹೋಟ್ಲ್ ಊಟ ಬೇಕಾ, ಏನು ಬೇಕು ಕೇಳ್ಕೊ, ತಂದು ಕೊಡ್ತಾರೆ, ತಿನ್ಕೊ ಉಣ್ಕೊಂಡು ಹೋಗು. ನಿನಗೆ ಮಾಂಸದ ಊಟ ಬೇಕಾ ಅಥವಾ ಬೇಳೆ ಸಾರು ಊಟ ಬೇಕಾ, ಏನು ಬೇಕು ಕೇಳು, ತಂದು ಕೊಡ್ತಾರೆ. ಏನು ಬೇಡವಾ? ಹಂಗೆ ಓದಿಯಾ? ಇನ್ನು ಯಾವತ್ತೂ ಬರಲ್ವಾ?
ಯಾಕಾಗಿ ಬಂದಿದ್
ಹಾಂ, ಪುನಃ ಬಂದರೆ ಏನು ಮಾಡಲಿ?
ಬುದ್ಧಿ, ನಮ್ಮ ಜೀವನದಲ್ಲಿ ನಮ್ಮ ಮನೆ ಒಳಗಂತಲ್ಲ, ನಮ್ಮ
ಬುದ್ಧಿ ಉಂಡೆ ತಿಂದೆ ಯಾಕೆ ಬಂದಿದ್ದವಳು ಕೇಳಿ.
ಹಾಂ,
ಎಲ್ಲೂ ಕಾಣಬಾರ್ದು, ನಮ್ಗೆ ಬೇಜಾರು.
ಏನು ಬೇಡ ಅಂದ್ರೆ ಸುಮ್ಮನೆ ಸುಮ್ಮನೆ ಓದಿಯವ ನೀನು?
ನೆಲೆ ಹಾಳು ಮಾಡ್ಬಿಟ್ರೆ ಏನು ಮಾಡುವ? ಸರಿ ಕೇಳಿ.
ಹೇಳು.
ಇವಳು ಅರ್ಗಿಸ ಇವಳು ಮಳ್ಳಿ ಬಂದವಳೆಲ್ಲ.
ನಮ್ಮ ಮನೆಯವ್ರಂತಲ್ಲ, ಬೇರೆ ಮಕ್ಕಳು ಮಕ್ಕಳೇ ಅಲ್ಲ ಬುದ್ಧಿ, ನಮ್ಮ ಮನೆ ಅಂತಲ್ಲ, ಬೇರೆ ಮಕ್ಕಳು ಮಕ್ಕಳೇ.
ಇನ್ನು ಮುಂದೆ ಏನು ತೊಂದರೆ ಕೊಡಬಾರ್ದು ನೀನು, ಗೊತ್ತಾಯ್ತಾ? ಯಾರಿಗೂ ಇನ್ನೂ ತೊಂದರೆ ಆಗಬಾರ್ದು.
ನಮ್ಮ ಮನೆ ಮಾಡ್ಬಿಟ್ಟು ಇನ್ನೊಬ್ಬ ಮನೆ ಮಾಡಿದ್ರೆ.
ನೀನು ಇವತ್ತು ಸ್ವಾಮಿ ಪಾದ ಸೇರ್ಕೊಬಿಡ್ಬೇಕು, ನೀನು ದೇವ್ರ ಪಾದ ಸೇರ್ಕೊಬಿಟ್ಟು ಇನ್ನು ಯಾರಿಗೂ ತೊಂದರೆ ಕೊಡಬಾರ್ದು. ಜಯಮ್ಮನ ಹೆಸರು ಇನ್ನು ಎಲ್ಲೂ ಬರಬಾರ್ದು,
ಅವ್ವ ತಾಯಿ,
ಆಯ್ತಾ? ಏನು ಹೋಯ್ತೀಯಾ?
ಹೋಗ ಕೂಡ್ದು ಹೇಳ್ಬೇಕಾರೆ ಕಂಡೀಷನಾಗ ಹೇಳು ನೀನು.
ಹಾ,
ಬಾಯ್ಬಿಟ್ಟು ಬುದ್ಧಿರ್ಕಲಿ ನೀನು ಹೋಗ.
ಕಲಿತ್ಕ ಕುಂತ್ಕೋಬೇಡ, ಕಲಿತ್ಕ, ಎತ್ತು ಎತ್ತು
ಇರೋದು ಚೆನ್ನಾಗಿ ಮಾಡ್ತಾರೆ ಮನೆಗಳು ಇವರು.
ಎತ್ಕೋ
ನನ್ನ ಮೇಲೆ ಬರುವೆ, ನನ್ನ ಮೇಲೆ, ನನ್ನ ಮಗನ ಮೇಲೆ ಬರುವೆ, ನನ್ನ ಸೊಸೆ ಮೇಲೆ ಬಂದಿದೆಯಲ್ಲ, ನಿನ್ಗೆ ಹಂಗೆ ಕಳ್ಳಿಡಿತವ ತಾಯಿ.
ಎತ್ಕೋ
ಬೇಡಕ್ಕನೋ ನಮಗೆ ವನವಾಸ.
ಎದ್ದೇಳು ಮೇಕ್ಕ, ಇಲ್ಲ ಬಿಚ್ಚಿ ಬಿಡ್ಬಿಡ್ತೀನಿ ಬಸಪ್ಪನ, ಇಲ್ಲ ಅಂದ್ರೆ ಎದ್ದೇಳು ಮೇಕ್ಕ,
ಗುಪ್ರೇನ ಮೇಲೆ ಬಂದಿದೆಯಲ್ಲ ನೀನು. ನಮ್ಗೆ ಗೊತ್ತಿರ್ಲಿಲ್ವಲ್ಲವ ಏನು ಸುಮ್ಮನೆ ಬಿಡವು.
ಎದ್ದೇಳು ಮೇಕ್ಕ, ಎತ್ಕೋ ಕಲ್ಲ.
ಎದ್ದೇಳು ಮೇಕೆ. ಎತ್ತು ಕಲಿ, ಎತ್ಕೊ, ಎತ್ತು. ಎತ್ಕೋ. ಎತ್ತು. ತಲೆ ಮೇಕ್ ಮಾಡ್ಕೋ.
ಏ, ಕಾಲು ಕಾಲು.
ಸುಮ್ಮನೆ ಸುಮ್ಮನಿರು, ಎತ್ತಕಲಿ ಸುಮ್ಮನಿರು, ಮುಟ್ಬೇಡಿ ಅಂದವ್ರೆ.
ಮಾಡ್ಕೋ ತಲೆ ಮೇಕೆ. ಎದ್ದೇಳು ಮೇಕ.
ಹೇಳು.
ಹೇಳು ಮಗ ಹೊರಸ್ತಾನೆ ಹೊತ್ಕೋ.
ಎದ್ದೇಳು.
ಪಾಪ ಪುಣ್ಯ ಹೊತ್ಕೊಂಡು ಹೋಗುರಿ.
ಹೇಳು.
ಹೇಳು ಮ್ಯಾಕ ನೀವು.
ಹೇಳು.
ಹೇಳು ಮೇಕ್, ಹೇಳು.
ಎದ್ದೇಳು. ಹೇಳು.
ಎದ್ದೇಳು ಮೇಕೆ, ಎದ್ದೇಳು. ಸುಮ್ಮನೆ ಹೊಡೆಸ್ಕೋಬೇಡ.
ಎದ್ದೇಳು, ಹೊಡಿತಾರೆ. ವಾ.
ಎದ್ದೇಳು ಮೇಕ.
ಹೇಳು. ಹೇಳು.
ಎದ್ದೇಳು ಮೇಕ.
ಎದ್ದೇಳು, ಎದ್ದೇಳು.
ಎತ್ಕೋ ಕಲ್ಲು.
ಹೇಳ್ತು.
ವಾಸನೆ ಬೀಚ ಕುಡಿ
ಎದ್ದೇಳು.
ಬೀಳ್ತಾರೆ, ಬಸವನ್ ಬೀಳ್ತಾರೆ ಈಗ, ಹೇಳು.
ಬುಡ್ಡ ಬುಡ್ಡ ಬುದ್ಧಿಯವ್ರೆ ಎತ್ಕೊ ಹೊಂಟೋಗ್ಲಿ ಕೋಡನ್ ಬಂಬವ.
ಎದ್ದೇಳು.
ಎದ್ದೇಳು ಮೇಕ.
ಹೇಳು.
ಎದ್ದೇಳು.
ಸುಮ್ಮನೆ ಹಿಂಗೆ ಹೇಳ್ತು.
ಎದ್ದೇಳು ಮೇಕೆ, ಎದ್ದೇಳು. ಎದ್ದೇಳು ಮೇಕ.
ಹೇಳು.
ಎತ್ತು.
ಒಂದೇ ಸತಿ ಕಾಲ್ ಮೇಲೆ ಹತ್ಬಿಡ್ರಿ ಕಾಲ್.
ಎತ್ಕೋ ಎತ್ಕೋ ಎತ್ಕೋ.
ಎತ್ಕೋ ಬಿಗ್ಯಾಗಿ.
ಇತ್ತ ಬಗೆಯಾಗಿ, ಇತ್ತ ಬಗೆಯಾಗಿ, ಇತ್ತ ಬಗೆಯಾಗಿ.
ಏಟ್ ಮಾಡ್ಗೆ.
ಏನು?
ಸಪೋರ್ಟ್ ಮಾಡ್ಕೊ, ಎತ್ ಮಾಡ್ಗೆ ಕೆಳಗೆ. ಬರೋಗು ಬರೋಗು.
ನಡಿ. ಚೆನ್ನಾಗಿ.
ಇಳ್ಕ.
ಬಿಗ್ಯಾಗಿ ಇಟ್ಕೋ, ನಾಟ್ಕಾಡ್ಬೇಡ, ನಾಟ್ಕವ.
ಕೈ ಬಿಡಿ. ಹೋಗು.
ರೆಡಿ.
ನೀನ್ ಬಿಡಪ್ಪ ನಾಗೇಶ,
ದೇವಸ್ಥಾನ ಸುತ್ತ.
ದೇವಸ್ಥಾನ ಸುತ್ತ ಬರೋಕೆ.
ನೀನ್ ಬಿಡು ನಾಗೇಶ, ಸುಮ್ಮನೆ ಅಂದ್ಗೋಗು.
ಸಾಕು ಬಾ. ಬಾಲಿ ಮಾಡ್ಕೋ ಅಲ್ಲಿ.
ಇಟ್ಕೋ, ಇಟ್ಕೋ ನೀನು.
ಬಾ ಇಲ್ಲಿಗೆ, ಇಲ್ಲಿ ಬಾ.
ಎದ್ದೇಳು.
ಹೇಳು ಹೇಳು, ಎದ್ದು ಬಾ.
ಬಾ ಎದ್ದು.
ಹಂಗಂತ ಬಾ, ಎದ್ದೇಳು.
ಬಾ, ಎದ್ದು ಎದ್ದು ಬರ್ಬೇಕು.
ಎದ್ದೇಳು ಹಂಗೆ.
ಬಾ ಇಲ್ಲಿಗೆ.
ನೀನು ಹಂಗ ಆಡ್ಬೇಡ, ಬಾ
ಹೇಳು.
ಬಾ.
ಎದ್ದಿ, ಎಲ್ಲ ಗೊತ್ತು ಕಣ ನಿನ್ಗೆ.
ಬನ್ನಿ.
ಕುತ್ಕೋ ಇಲ್ಲಿ.
ಕುತ್ಕೋ, ಪಾದ ಹಿಡ್ಕೊಂಡು ಸ್ವಾಮಿ ಪಾದ ಹಿಡ್ಕೊ.
ಇಟ್ಕೋ ಸ್ವಾಮಿ ಪಾದನ,
ಎರಡು ಕೈಲಿ ಎರಡು ಕೈಲಿ ಇಟ್ಕೋಬೇಕು, ಇಟ್ಕೋಬೇಕು.
ಇಟ್ಕೋ ಪಾದನ,
ಮಡ್ಗೋ ಎರಡು ಕೈಯ
ಕೊಡು ಹಸ್ತ, ಎರಡು ಹಸ್ತನು
ಮಡ್ಗೋ ಎರಡು
ಇಟ್ಕೋ. ವೈದ್ಯ ಏನು? ವೈದ್ಯ ಇರ್ತೀಯ ಹೇಳು.
ಫಸ್ಟ್ ಹಸ್ತ
ಯಾವ್ದೋ ಬುದ್ಧಿಯರ್ ಕೈಲಿ ಮಾತಾಡ್ಬೇಕು ನೀನು ಈಗ.
ವೈದ್ಯ ಏನು? ಹಾ ಹೋದಯ್ಯ, ಇನ್ನು ಯಾವತ್ತೂ ಬರಲ್ವಾ? ಪುನಃ ಬಂದ್ರೆ ಏನು ಮಾಡ್ಲಿ? ಪುನಃ ಬಂದ್ರೆ ಏನು ಮಾಡ್ಲಿ? ಹಾ ಇನ್ನು ಬರಲ್ವೇನು? ಇಟ್ಕೊ ಮತ್ತೆ ಸ್ವಾಮಿ ಪಾದ ಇಟ್ಕೊ, ಹೋಯ್ತೀನಿ ಅಂತ ಇಟ್ಕೋ ಪಾದನ,
ಮರ್ಮಿಗಳು ಇವ್ರು ಸರಿಯಾಗಿ ಕೇಳಿ ಬುದ್ಧಿ.
ಪಾದ ಕೈ ಮಡಗೋ ಪದ್ಮಲೆ.
ಮರ್ಮಿಗಳು ಕಂದ್ ಬುದ್ಧಿ ಇವ್ರು ಮನೆಗಳು ಹಾಳು
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಎರಡು ಕೈಲು ಎರಡು ಕೈನು
ಎರಡು ಕೈಲೇ
ಮಾಡ್ತಾರೆ.
ಎರಡು ಕೈನ ಹಸ್ತ ಫುಲ್ಲು
ನಿನ್ ಕೈನ
ಇವ್ರ ಮನೆ
ತುಂಬಾಗಿ ತುಂಬ ಹಾಕ್ಬಿಡ್ಬೇಕು.
ಕೈಯೆಲ್ಲ ಮಡ್ಕೊಂಡು ಬಿಡಿಕ್ಲ ಅವ್ರು ಹೊಡಿತಾರೆ ಬೋಣ ಹೊಡಿಲೆ
ಹಾಳಾಗ್ತಿರೋದಲ್ದೇನೆ ಇನ್ನೊಬ್ರ ಮನೆ ಹಾಳು ಮಾಡಕ್ ನಿಂತವ್ರೆ ಗಂಡು
ಹಾಂ,
ಹೊಡಿಲಿ ಬಿಡೋರು.
ಹೆಡ್ತುವೆ.
ಇಟ್ಕೋ ಪಾದ, ಇಟ್ಕೋ ಎರಡು ಪಾದನೂ ಇಟ್ಕೋ.
ಎರಡು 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 ಕೈಲು ಎರಡು ಕೈಲು ಹಿಡ್ಕೋಬೇಕು.
ಮಗ ಬರೇಲಿ
ಏನು
ನೀವು ಹೋಯ್ತೀನಿ ನೋಡಾದ್ರೆ ಎರಡು ಪಾದನೂ ಇಟ್ಕೋ, ಇಲ್ಲ ಹೋಗಲ್ಲ ಅನ್ನೋದಾದ್ರೆ ಯಾವ್ದು ಮಾತಾಡೋ ನನ್ನ ಜೊತೆ
ಹಾಂ,
ಬಟ್ಟೆ ಬೇಕಂತ ಕರ್ಮಿಗಳು ನಮ್ಮನ್ನ ಬಿಟ್ಟು
ಏನು
ಮಾತಾಡು.
ಬಟ್ಟೆ
ಬಟ್ಟೆ
ಏನು ಹೋಯ್ತೆ ಏನು? ಹಾಂ ಇಟ್ಕೊ ಮತ್ತೆ ಪಾದನ
ಪಾದ ಹಿಡ್ಕೋ.
ಒಯ್ತೀನಿ ಅನ್ನೋದೆಲ್ಲ ಎರಡು ಮಾತು ಕಂಡೀಷನಾಗ ಹೇಳು ನೀನು ಜಯಮ್ಮ.
ಇಟ್ಕೋ, ಇಟ್ಕೋ ಪಾದನ
ಹಿಡ್ಕೊ, ಪಾದ ಹಿಡ್ಕೊ.
ಅಪ್ಪನ ಮೇಲೆ ಕೈಯ, ಇದಪ್ಪನ ಮೇಲೆ
ಮಡ್ಕೊ, ಪಾದ ಮಡ್ಕೊ, ಎರಡು ಪಾದ ಎರಡು ಕೈನು ಮಡ್ಕೊ ಪಾದ ಮೇಲೆ
ಮಡುಗು.
ಕೈ ಮೇಲೆ ಹೊಡೀರಿ, ಮಡಗ್ತಾಳೆ ಮಳ್ಳಿ ಮಳ್ಳಿ ಮಳ್ಳಿ.
ಮಡ್ಕೊ, ಸರಿಯಾಗಿ ಇಟ್ಕೋ.
ಆ ಕಡೆ
ಹಾಂ, ಅದು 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 ಬರಲಿ. ಹಾಂ, ಹಂಗೆ.
ಹೋದಯ್ಯ?
ಆ ಬಸವನಂತೆ ಹೆಂಗ್ಸಿನ ಮೇಲೆ ಬರ್ಬೇಕಾ ಗುಡ್ಸಟ್ಟಿ ನೀನು?
ಹಾ ಸಿದ್ದಪ್ಪಾಜಿ ಸಾಕ್ಸೆಲ್ಲ ಹೋದಯ್ಯ ಹೇಳು. ಸಿದ್ದಪ್ಪಾಜಿ ಸಾಕ್ಸೆಲ್ಲ ಹೋಯ್ತೀನಿ
ಸಿದ್ದಪ್ಪಾಜಿ ಆಣೆ, ಸಿದ್ದಪ್ಪಾಜಿ ಆಣೆಗೂ ಏನೋ ಅನ್ನು.
ಬಾಯ್ಬಿಟ್ಟು ಹೇಳೋನು.
ಮಾತಾಡು.
ಸಿದ್ದಪ್ಪಾಜಿ ಆಣೆಗೂ ಸಿದ್ದಪ್ಪಾಜಿ ಆಣೆಗುವೆ.
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಏನು? ನೀ ಸುಮ್ಮನೆ ಹೋಯ್ತೀನಿ ಅನ್ನೋದಲ್ಲ, ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಏನು
ಒಂದ್ ಬಿಡಿ ಹೇಳ್ತಾನೆ, ಒಂದ್ ಬಿಡಿ.
ಹೇಳು.
ಬುಡಿ ಗುಡಪರ ಹೊಡೆದ್ರು ಅನ್ನಿಕ್ಕಿಲ್ಲ ನಾ ಹೊಡೀರಿ ಗುಡಪರ.
ಏನ್ ಮಾಡಕೈತಿಲ್ಲ. ವಾ
ಏನು ಹೇಳು?
ನನ್ನ ಮನೆ ಹಾಳು ಮಾಡಕ್ ಬಂದಾರ ಅವರು.
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಏನು ಹೇಳು ಮತ್ತೆ.
ಮಕ ಕೊಟ್ಟು ಮಾತಾಡೋಳ ನೋಡು, ಅಷ್ಟು ಮಾತಾಡದ್ನಲ್ಲ ನಾನು.
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ, ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಏನು ಮಾತಾಡು
ಒಂದ್ ಬಿಡಿ.
ನಿನ್ ಮಗಳಿಗೆ ನನ್ನ ಸೊಸೆ ಬಾಣ್ತನ ಮಾಡಿದ್ಲ ಅದನ್ನೆಲ್ಲ ನೆನ್ಕೊಂಡ ನೀನು ನಿನ್ನ ಹೆತ್ತಿಗೆ ಬೆಂಕೇಟ.
ಹೇಳು. ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಏನು? ಹಿಡ್ಕೋ ಪಾದನ.
ಬೆಳ್ ಮೇಲೆ ಹಾಕಿ ಹಿಡ್ಕೊಳ್ಳಿ ಪಾದವ.
ಹೋಗಲ್ವಾ? ಮತ್ತೆ ಹಿಡ್ಕೋ ಪಾದ, ಹಿಡ್ಕೋ ಹೇಳು ಮತ್ತೆ.
ಪಾದ ಹಿಡ್ಕೊ ಹೇಳ್ಬೇಕು, ಪ್ರಮಾಣ ಮಾಡಿ.
ಏನಾರು ಉಂಡಾಳೆ, ಏನಾರು ಉಂಡಾಳೆ ಕೇಳಿ
ಹೇಳು, ಇಲ್ಲ ಊಟ ತಿಂಡಿ ಬೇಕು ಕೇಳು, ತರ್ಸ್ಕೊಡ್ತೀವಿ.
ಸಿದ್ದಪ್ಪಾಜಿ
ರಾಮನಗರದಲ್ಲಿ ತಿಂದಿದ್ಲು
ಮಾತಾಡು.
ಆಣೆಗೂ ಪ್ರಮಾಣ ಮಾಡಿ ಹೇಳು.
ಅಂತ ಕೇಳಿ.
ಅಲ್ಲಿಗಂಡು ನೀನು ಇದೇ ಮಾಡದ ಬಿಡ.
ಮುಟ್ಟೋದು ಬೇಡ ಅವಳು ಪದವ ಹೇಳ್ಬೇಕು ಕಂಡೀಷನ್ ಆಗಿ.
ಹಿಡ್ಕೋ ಹಿಡ್ಕೋ ಪಾದನ. ಮಾಡಿ ಮಾಡಿ
ಇಲ್ಲ ಅವಳು ಕಂಡೀಷನ್ ಕೇಳ್ಬೇಕನ್ ಕೂಡ ಬರ ನೀವು.
ಸಿದ್ದಪ್ಪಾಜಿ ಸಾಕ್ಷಿಯಲ್ಲೂ ಹೋಯ್ತೀನಿ ಹೇಳು.
ಸಾಕು.
ಹೂವನ್ನದೆಲ್ಲ ಬಾಯ್ಬಿಟ್ಟು ಹೇಳೋರ್ ಕೂಟ.
ಇದು ಮೂರ್ ಸರಿ ಆಗದ, ನೀವೇ ಕಂಡೀಷನ್ ಬಿಡ್ಸ್ಬೇಕಿದ್ನ.
ಸಿದ್ದಪ್ಪಾಜಿ ಹಣೆ ಹೋಯ್ತೀನಿ ಏನು?
ಒಂದ್ ದಿವಸ ಇದ್ಕಿದಂಗೆ ಜೀವ
ಎದ್ದು ಬಾ,
ಅಪ್ಪ ಪುಣ್ಯ ನಮಗೆ ಒಣಕ ಮರ್ಮಿ
ಸಿದ್ದಪ್ಪಾಜಿ ಆಣೆಗೂ
ಎಷ್ಟ್ ಮಾಡಿದ್ಲು ಮಗ ನನ್ ಸೊಸೆ
ಬಾ ಎತ್ತಿಲ್ಲಿಗೆ.
ಸಿದ್ದಪ್ಪಾಜಿ ಆಣೆಗೂನು.
ಮಾಡೋದು ಮನೆ ಯಾಳ್ ಮನೆಯವರು ಏನ್ ಗತಿ
ಏಯ್ ಹಿಡ್ಕೇರಿ.
ಹಾ
ಮನೆ.
ಹೇಳು.
ಸಿದ್ದಪ್ಪಾಜಿ ಹಣೆಗೇನು?
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ.
ಏಟ್ ಬೇಕಾಗ್ತದಲ್ಲ ಬಸನ್ ಬಿತ್ತಾರೆ, ಯಾವ್ದು ಬೇಕು?
ಹೇಳು.
ಹೋಯ್ತೀನಿ ನನ್ನ ಸೊಸೆ.
ಹಾಂ.
ಆಸೆ ಆಯ್ತು ಬಂದೆ.
ಸೊಸೆ ಆಸೆ ಆಯ್ತು ಬಂದೆ. ಅಯ್ಯ, ಹೇಳು ಈಗ ನೀನು.
ಆಸೆ ಆಯ್ತು.
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ.
ಏನ್ ಮಾಡಿದ್ಲು ನಿನ್ ಸೊಸೆ ನಿನ್ಗೆ? ಆ ನಮ್ಮ ಮನೇಲಿ ನಾವ್ ಏನ್ ಮಾಡಿದ ಇಂಥದ್ ಮಾಡಿವೆ ಅಂತ ಹೇಳು. ನಿನ್ ಮಗಳಿಗೆ ಕದ್ದಂಗ್ ಮಾಡ್ತಿದ್ಲ ನನ್ ಮಗಳು, ನನ್ ಸೊಸೆ ಮೇಲೆ ಬರ್ಬೇಕಾ ನೀನು?
ಹೇಳು.
ಒಳ್ಗೆಡ ತಲೆ ಎತ್ ಮಾತಾಡು ನೀನು.
ಸಿದ್ದಪ್ಪಾಜಿ ಹಣೆಗೂ ಹೋಯ್ತೀನಿ ಅಂತ ಹೇಳು.
ಏನ್ ಮಾಡಿದಿ ಕನಕ ಇಂಥದನ್ನು?
ಮಾತಾಡು.
ಮಕ್ಳಿಗೆ ನನ್ ಗಂಡಂಗೆ ನನ್ ಸೊಸೆಗೆ ಅಭಿವೃದ್ಧಿ ಕೊಡಲ್ರಿ ಅಲ್ಲ ಹಾಳ್ ಮನೆಯವರ, ಸರಿಯಾಗಿ ಮಾತಾಡಿ.
ಹಾ.
ಹೇಳು. ಮಂಟೆಸ್ವಾಮಿ ಹಣೆಗೂ ಹೋಯ್ತೀನಿ.
ಹ್ಞೂ, ಹೋಯ್ತೀನಿ.
ಮಂಟೆಸ್ವಾಮಿ ಹಣೆಗೂ ಹೋಯ್ತೀನಿ. ರಾಚಪ್ಪಾಜಿ ಸಾಗ ಹಣೆಗೂ ಹೋಯ್ತೀನಿ.
ಹೇಳು.
ಹೇಳು.
ಬಸನ್ ಬಿಡ್ತಾವ್ರೀಗ.
ರಾಚಪ್ಪಾಜಿ ಹಣೆಗೂ ಹೋಯ್ತೀನಿ.
ರಾಜಪ್ಪ ಜಾಣೆಗೆ ಹೋಯ್ತೀನಿ.
ದೊಡ್ಡಮ್ಮ ತಾಯಿ ಹಣೆಗೂ ಹೋಯ್ತೀನಿ.
ದೊಡ್ಡ ಸೋಣಿ.
ದೊಡ್ಡಮ್ಮ ತಾಯಿ ಹಣೆಗೂ
ಹೋಯ್ತೀನಿ.
ಚೆನ್ನಜಮ್ಮನ ಸಾಕ್ಷಿಯಾಗೂ ಹೋಯ್ತೀನಿ. ಹೇಳು.
ಹೋಯ್ತೀನಿ, ಬರೋಕಿಲ್ಲ.
ಚೆನ್ನಜಮ್ಮ ಸಾಕ್ಷಿಯಾಗೂ ಹೋಯ್ತೀನಿ. ಹಾ.
ಬಸನ್ ಬಿತ್ತವ್ರ.
ಹೇಳು.
ಹೋಯ್ತೀನಿ.
ಚೆನ್ನಜಮ್ಮ ಸಾಕ್ಷಿಯಾಗೂ ಹೋಯ್ತೀನಿ.
ಚೆನ್ನ ಜಮಾನು.
ಕೈಯ ತುಂಬಾ ಮಡ್ಗೋ ಹಸ್ತವ.
ಚೆನ್ನಜಮ್ಮ ಸಾಕ್ಷಿಯಾಗೂ ಹೋಯ್ತೀನಿ. ಪುನಃ ಬಂದ್ರೆ ಏನು ಮಾಡಲಿ?
ಹೋಯ್ತೀನಿ, ಬರೋಕಿಲ್ಲ.
ಬರಕಿಲ್ವಾ? ಬಂದ್ರೆ ಏನು ಮಾಡಲಿ? ಪುನಃ ಬಂದ್ರೆ ಏನು ಮಾಡಲಿ ಹೇಳು.
ಈಗ ಗೊತ್ತಾಯ್ತಪ್ಪ ಯಾವ್ಯಾವ
ಬರಕಿಲ್ವಾ? ಬಂದ್ರೆ ಏನು ಮಾಡಲಿ?
ನೀ ಕರ್ಕೊಬಂದಿಲ್ಲ ಅಂದ್ರೆ ಇದು.
ಹಾ, ಬಂದ್ರೆ ಏನು ಮಾಡಲಿ? ಪುನಃ ಬಂದ್ರೆ ಏನು ಮಾಡಲಿ ಹೇಳು.
ನಾವೆಲ್ಲ ನೋಡುವ.
ಏನಾರು ಮಾಡ್ಲಾ? ಹೋಗಕ್ಕೆ ಏನು ಗುರ್ಸ್ಕೊಟ್ಟೆ ನಂಗೆ?
ಏನಿಲ್ಲ, ಇವ್ರ
ಹೋಗಕ್ಕೆ ಏನು ಗುರ್ಸ್ಕೊಡ್ತೀಯ ನಂಗೆ? ಏನು ಗುರ್ತು ಕೊಟ್ಟಿಯ ಹೇಳು.
ಬಸನ್ ಬಿತ್ತವ್ರ ಬಿಚ್ಚಣ.
ಹೇಳು. ಹೋಗಕ್ಕೆ ಏನು ಗುರ್ತು ಕೊಟ್ಟಿಯ ನಂಗೆ?
ಎರಡು ಕೊಡಿ ಬುದ್ಧಿ.
ಬಸನ್ ಬಿಚ್ಚಣ, ತಲೆ ಕೆಡ್ಸ್ಕೊಬೇಡಿ.
ಹೇಳು.
ಬಿತ್ತಾರ ನೋಡಲ್ಲೇ ಬಿಚ್ಚರು.
ಯಾಕೆ ಸತ್ತೋದ, ಯಾಕೆ ಸತ್ತೋದಿ ಅಂತ ಕೇಳಿ ಬುದ್ಧಿ.
ಹೋಗಕ್ಕೆ ಏನು ಗುರ್ತು ಕೊಟ್ಟಿಯ ಹೇಳು.
ಎತ್ತಿಸಿ ಬೇರೆ ತುಂಡಾಕ್ಕೊಳ್ಳತೆಗೆ.
ಅದ್ನಾರು ಕೇಳಿ ಬುದ್ಧಿ ಹೇಳಾಳ.
ಏನು ಗುರ್ತು ಕೊಟ್ಟಿಯ? ಹಾ, ಹೋಗಕ್ಕೆ ಏನು ಗುರ್ತು ಕೊಟ್ಟಿಯ ನಂಗೆ?
ಏಯ್, ಎಷ್ಟೊತ್ತರಿಗೆ ವಾಗರ್ದಾರ ಅವ್ರು ಹೇಳು.
ಹೇಳು.
ವಾ.
ಏನು ಗುರ್ತು ಕೊಟ್ಟಿಯಾ?
ನಾ ಒಳ್ಳೆಯವಳು ಅಂತಿದ್ದೆ ನಿನ್ನ ಕಣೋ. ಅವ್ರ ಮನೆ ಜನಕ್ಕೆ ಒಳ್ಳೆಯವಳು ಒಳ್ಳೆಯವಳು
ಒಳ್ಳೆಯವಳು.
ಕಿತ್ ಕಟ್ಟು ಮತ್ತೆ ಕೂದ್ಲ ಕಟ್ಟು ಬೆತ್ತಕ್ಕೆ.
ಅಂತಿದ್ದ.
ಕುಡಿಬೇಕಾ? ಅಲ್ಲಲ್ಲಿ ನೀರು ಕೊಟ್ರೆ
ಕಿತ್ಕೊಂಡು ಹತ್ತಿ ಮೇಲೆ ಕೂತ್ ಕಿತ್ಕೊಂಡು ಕಟ್ಟು ಬೆತ್ತನ, ಹೋಯ್ತೀನಿ ಅಂತ.
ಎಲ್ಗೋದ?
ಕಿತ್ಕೋ.
ನೀರು ಕುಡಿ.
ಕುಡೀರಿ ಅಲ್ಲಿ.
ಕಿತ್ತು. ತಲೆ ಕೂದಲು ಕಿತ್ಬಿಟ್ಟು ಕಟ್ಟು ಬೆತ್ತಕ್ಕೆ. ಕಿತ್ಕೋ. ಕಿತ್ಕೊ, ಕಟ್ಟು ಬೇಗ.
ಗುಡಿ ಇನ್ನೊಂದ ನೀವು ಇದು ಮಾಡ್ಬಿಡಿ.
ಕಿತ್ಕೋ, ತಲೆ ಕಿತ್ಕಟ್ಟು ತಲೆ ಕೂದ್ಲ.
ಇನ್ನೊಂದು ಕೊಡಿ. ಬಿತ್ತಾರೆ.
ಕಿತ್ಕೋ ಕಟ್ಟು. ಕಿತ್ಕೋ.
ಬಿಡ್ತಾವ್ರ.
ಕಿತ್ಕೋ, ತಲ ಕೂದಲು ಕಿತ್ ಕಟ್ಟು.
ಅದೆಷ್ಟೊತ್ತಾದದು?
ಕಿತ್ಕೋ.
ಕ್ಯಾನ್ದಲ್ಲಿ ಕಿತ್ತಾಕ್ಬೇಕಪ್ಪ.
ಕಿತ್ ಕಟ್ಟು. ಕಿತ್ಕೋ. ಕಿತ್ಕೋ ಬೇಗ, ಟೈಮ್ ಆಯ್ತದೆ.
ಎಲ್ಲೋ ತಡಿಯಕ್ ನಿಂತಾಳೆ ಅವ್ರನ್ನ ಅಂತ ಗುಡ್ಡಪ್ಪರ್ಗೆ ಮೇಲ ನೀನು ಹೆಂಗ್ಸು
ಹೊಡ್ರಿ ಬುದ್ಧಿ ಒಂದೊಂದ ನೀವು.
ಕಿತ್ಕೋ.
ಕಿತ್ತಿ ಕೊಡು, ನಾಟ್ಕಾಡ್ಬೇಡ, ದಪ್ಪ ಕೀಳು.
ಕಿತ್ಕೋ. ಕಿಳು. ಕಟ್ಟು.
ಎಲ್ಲಿದ್ದದಲ್ಲಿ ಕೀಳ್ನೇ ಇಲ್ಲ.
ಕಟ್ಟು.
ಯಾಕೆ?
ಕಟ್ಟು ಬೆತ್ತಕ್ಕೆ.
ಸುಸ್ತು ಪಡ್ತಿದ್ಯಲ್ಲ, ಯಾರೇನ್ ಮಾಡಿದ್ರು ಮೆಟ್ರಿಯಮ್ಕಿದ್ರ ನಿನ್ ಎತ್ ನೀನ್ ಹೋಗಿ ಲಾರಿ ಡ್ಯಾಸ್ ಹಾಕ್ಸತ್ರ ಎಲ್ಲ ಸೇವೆನೂ ಮಾಡ್ಬಲ್ಲ ಮುಂಡೆ ಮಕ್ಳ ನಿನ್ಗೆ.
ಕಟ್ಟು. ಕಟ್ಟು. ಹಾ, ನೀರು ಕೊಡ್ತೀವಿ, ಕಟ್ಟು.
ನೀರಂತೆ ಕೊಡ್ರಪ್ಪ.
ವರ್ಷ ಗಂಟೆ ಗಂಟೆ ಕೊಡ್ಬೇಡಿ.
ಕಟ್ಟು, ಬೆತ್ತ ಕಟ್ಟು. ಕಟ್ಟು.
ಬುಡಿ ಒಂದ ಇನ್ನೊಂದ ನೀವು.
ಕಟ್ಟು ಬೆತ್ತಕ್ಕೆ.
ಹಾಕಿ ಹಾಕಿ ಬುದ್ಧಿ.
ಕಟ್ಟು.
ಏಟ್ ಹಾಕಿ ಇನ್ನೊಂದ ಕಟ್ತಾರ.
ಕಟ್ಟು ಬೆತ್ತಕ್ಕೆ.
ಬೆನ್ನು ಬಿಡಿ ಬುದ್ಧಿ ನೀವು ಇನ್ನೊಂದ ಏಟ.
ಏನೋ ಸತ್ತೋದೆ ನೀನು? ಹಾ ಜಯಮ್ಮ, ಏನೋ ಸತ್ತೋದೆ ನೀನು? ಹೇಳು. ಇದು ಕೂತ್ಕೋ ಮೇಕ, ಇದ್ರ ಮೇಕ.
ವಾ.
ಕಟ್ಟು ಇಲ್ಲಿಗೆ.
ಕಟ್ಟಲ್ಗ.
ಎತ್ತಿ ಬುಡಿ, ನಾಟಕ ಆಡ್ತಾವಳೆ.
ಕಟ್ಟು.
ಯಾರ್ ತಿಂಡಿಗೆ ಸತ್ತೋಗತ್ತಾಳೆ ಇವಳು?
ಕಟ್ಟು ಅಲ್ಲಿ ಅಂದ ತಲೆ ಇಟ್ಕೊಳ ಕಟ್ಟು.
ತಲೆನೇ ಏಟಾಗಿರೋದ್ ನಿನ್ಗೆ
ಕಟ್ಟು.
ಕಟ್ಟು.
ಕಂತಕೋ.
ಕಟ್ಟು. ಇನ್ನೊಂದು ಬಿಡಿ.
ಕಟ್ಟು.
ಕಟ್ಟು. ಗಂಟಾಕೋ.
ಮಾತಾಡಕ್.
ಮತ್ತು ಏನು ಮಾಡಿ ಮಾತಾಡ್ತಾ ಇಲ್ಲ.
ಅಂತ ಹಾಕ್ಲಿ.
ಅನ್ನ
ನೀರು ಎತ್ಕೊಬಲ್ಲ. ಇಟ್ಕೋ ಪಾದನ.
ಅದು ಹಿಡ್ಕೊಳ್ಳಿ.
ಸ್ವಾಮಿ ಪಾದ ಸೇರ್ಕೋ.
ಹಿಡ್ಕೊ ಪಾದ, ಹೊಡಿತಾರೆ ನೋಡಿ.
ಇಟ್ಕೋ.
ಬಸನ್ ಬಿಚ್ಚಣ, ಬಿಚ್ಚ. ಸ್ವಾಮಿ ಪಾದ ಹಿಡ್ಕೊ.
ಇಟ್ಕೋ ಪಾದನ.
ಹಿಡ್ಕೊ.
ಪಾದ ಹಿಡ್ಕೋ, ಕೈ ಮಾಡ್ಕೋ ಪಾದ ಮೇಲೆ.
ಅವಳು ಹೋಗಕ್ಕೆ ಇಷ್ಟಿಲ್ಲ ಕಣ್ ಬುದ್ಧಿ ಅವಳಿಗೆ.
ಪಾದ ಹಿಡ್ಕೋ.
ಆಡ್ತಾಳೆ.
ಹಿಡ್ಕೋ ಪಾದನ.
ಹಿಡ್ಕೊ ಪಾದವ.
ಹಂಗ್ ಆಡ್ತಾಳೆ.
ಪಾದ ಹಿಡ್ಕೋ.
ಏನು?
ಹಿಡ್ಕೋ, ಪಾದ ಹಿಡ್ಕೋ.
ನನ್ ಶ್ವಾಸ ಬಂತಾಳಿಲ್ಲ ಲಾರಿ ನಿನ್ನ ಕಳ್ಳಿಯ.
ಹಿಡ್ಕೋ, ಪಾದ ಹಿಡ್ಕೋ. ಸೇರ್ಕೋ ಪಾದಕ್ಕ.
ದೊಣ್ಣೆ ತಗೊಳ್ಳಿ, ಕುಡಿಲೇ ಬೆತ್ತವ.
ಹಿಡ್ಕೋ, ಪಾದ ಹಿಡ್ಕೋ.
ಬೆತ್ತ ಕೋಣ.
ಹಿಂದಕ್ ಮಗವ ಪಾಪ.
ಬುದ್ಧಿಯರ್ ಕೈಲಿ ಬೆತ್ತ ಕೋಣ. ಕುಟ್ಕಣ ಕುಟ್ಕಿ ಬುದ್ಧಿ.
ಹಿಡ್ಕೋ ಪಾದನ.
ಅಲ್ಲಿ ಹೆಂಗಾಡ್ತಾರಲ್ಲ.
ಪಾದ ಹಿಡ್ಕೋ, ಮುಟ್ಟು ಪಾದನ.
ಅಣ್ಣ, ಬಸವನ ಬಿಚ್ಚಣ, ಬಸವನ ಮಡಗಿ ಪಾದ ಮಡಗಣ, ಬಿಚ್ಚಣ ಬಸವನ.
ಇಲ್ವ ಇನ್ನೇನು?
ಹಿಡ್ಕೋ.
ಏಯ್!
ಬಿಗಿಯಾಗಿ ಹಿಡ್ಕೋ, ಪಾದ ಹಿಡ್ಕೋ.
ಬಾಲ ಹಿಡ್ಕೊಳಕ್ ಕಷ್ಟ ಆದಕತ್ತೆ.
ಬೈತಾನೆ ಅಲ್ಲ.
ಹಿಡ್ಕೋ.
ಪಾದ ಹಿಡ್ಕೊ. ಹೊಡಿತಾರೆ ನೋಡಲ್ಲಿ. ಅಣ್ಣ, ನೀನು ಬಸವನ ಬಿಚ್ಚಣ.
ಹಿಡ್ಕೋ, ಪಾದ ಹಿಡ್ಕೋ.
ಇಡು, ನೀನು ಹಿಡ್ಕೊಡ ಸುಮ್ಮನೆ.
ಹಿಡ್ಕೊ ಹಿಡ್ಕೊ, ಪಟ ಪಟ ಪಟ.
ಹಿಡ್ಕೋ, ಪಾದ ಹಿಡ್ಕೋ. ಹಿಡ್ಕೋ ಪಾದನ. ಹಿಡ್ಕೋ.
ಪಾದ ಹಿಡ್ಕೊ, ಅಲ್ಲಿ ಸ್ವಾಮಿ ಬರ್ತದೆ.
ಹಿಡ್ಕೋ.
ವಾ. ಕೊಡಿ ಇಲ್ಲಿ ದೊಣ್ಣೆ ಮೊಲ ಹೋಗಿ ಇಷ್ಟೆಲ್ಲ ನೀವು ಬಿಡಿ, ಅದಕ್ಕೆ ಇನ್ನೇ ಮಾಡಕ ಇನ್ನೊಂದು ಹೇಳ್ಬಿಡಿ.
ಬಿಚ್ಚು ಬಸ.
ತುಳಿಸ್ಕೊ ಹಂಗೇನು.
ಓನ ಬುಣ್ಣ ಅಂತ ಅಳ್ತಾ ಇದ್ದಾಳೆ ಕೇಳು.
ಹಾ, ಬಂದ ಬಸಪ್ಪ.
ಹಿಡ್ಕೋ, ಪಾದ ಹಿಡ್ಕೋ ಮತ್ತೆ.
ಎತ್
ನೋಡಪ್ಪ, ಯಾಕೋ ಹೋಗದೆ ಆಟ ಆಡ್ತದ. ಹೋಯ್ತೀಯಾ?
ಈ ಕೇಳಿ.
ಹಾ, ಹೋಯ್ತೀಯಾ? ಹಾ, ಹೊರಡು. ಹಾ ಹಾ ಹಾ.
ಅಪ್ಪ, ನೆನ್ನೆ ಕರ್ಕೊಂಡು ಏನ್ ಗತಿಯವ?
ಎದ್ದೇಳು ಮೇಕೆ.
ನಾನು ತಗೊಂಬರ್ತೀನಿ, ನೀವು ಕೇಳಿ.
ಏನವ ನಿನ್ನ ಹೆಸರು?
ಇಲ್ಲ ಇಲ್ಲ, ಬರ್ತಿಲ್ಲ.
ಏಯ್, ಏನು ನಿನ್ನ ಹೆಸರು? ಸುನೀತನ. ಎದ್ದೇಳು ಮೇಕೆ.
ನಿನ್ನದಕ್ಕೆ ಬಂದವಳು ಅವಳು.
ಬೋ.
ಅಂತ ಹಾಕೊಂಡ್ ಬೈತಾಳೆ ಇವಾಗ. ಏನಂತ?